ಅಂಕೋಲಾ ತಾಲೂಕಿನ ನ್ಯಾಯಾಲಯದ ಸಂಕೀರ್ಣದಲ್ಲಿ ರಾಷ್ಟ್ರೀಯ ಲೋಕ್ ಅದಾಲತ್ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು.
ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರ, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರಗಳ ನಿರ್ದೇಶನದ ಮೇರೆಗೆ ತಾಲೂಕು ಕಾನೂನು ಸೇವಾ ಸಮಿತಿಯ ಆಶ್ರಯದಲ್ಲಿ ಪೂರ್ವ ನಿಗದಿಯಂತೆ ಮಾರ್ಚ್ 9ರಂದು ನಡೆಯಬೇಕಿದ್ದ ರಾಷ್ಟ್ರೀಯ ಲೋಕ ಅದಾಲತ್ ಕಾರಣಾಂತರಗಳಿಂದ ಮುಂದೂಡಲ್ಪಟ್ಟು ಮಾರ್ಚ್ 16ರ ಶನಿವಾರ ಯಶಸ್ವಿಯಾಗಿ ನಡೆಯಿತು. ಸೀನಿಯರ್ ಸಿವಿಲ್ ವಿಭಾಗದಲ್ಲಿ 682, ಸಿವಿಲ್ ವಿಭಾಗದಲ್ಲಿ 1101, ಅಡಿಷನಲ್ ಸಿವಿಲ್ ವಿಭಾಗದಲ್ಲಿ 1186, ಹೀಗೆ ಒಟ್ಟು 2969 ಪ್ರಕರಣಗಳು ಬಾಕಿ ಇದ್ದವು. ಸೀನಿಯರ್ ಸಿವಿಲ್ ವಿಭಾಗದ 95 ಪ್ರಕರಣಗಳಲ್ಲಿ 41, ಸಿವಿಲ್ ವಿಭಾಗದ 143ರಲ್ಲಿ 78 ಮತ್ತು ಅಡಿಷನಲ್ ಸಿವಿಲ್ ವಿಭಾಗದ 177ರಲ್ಲಿ 58 ಪ್ರಕರಣಗಳನ್ನು ಇಂದು ಇತ್ಯರ್ಥಪಡಿಸಲಾಯಿತು. ಲೋಕ ಅದಾಲತ್ನಲ್ಲಿ ಕೈಗೆತ್ತಿಕೊಂಡ ಒಟ್ಟು 415 ಪ್ರಕರಣಗಳಲ್ಲಿ 3,02,00,679 ರೂಪಾಯಿ ಒಟ್ಟು ಮೊತ್ತದ 217 ಪ್ರಕರಣಗಳನ್ನು ರಾಜಿ ಸಂಧಾನದ ಮೂಲಕ ಇತ್ಯರ್ಥಪಡಿಸಲಾಯಿತು. 13 ವ್ಯಾಜ್ಯಪೂರ್ವ ಪ್ರಕರಣಗಳನ್ನು ರಾಜಿ ಸಂಧಾನದ ಮೂಲಕ ಇತ್ಯರ್ಥಗೊಳಿಸಲಾಯಿತು. ಕಾನೂನು ಸೇವಾ ಸಮಿತಿಯ ಹಿರಿಯ ಕಿರಿಯ ಸದಸ್ಯರು, ವಕೀಲರು, ನ್ಯಾಯಾಲಯದ ಸಿಬ್ಬಂದಿಗಳು ಸಹಕರಿಸಿದರು. ವಕೀಲರ ಸಂಘದ ತಾಲೂಕು ಅಧ್ಯಕ್ಷ ವಿನೋದ್ ಶಾನ್ಬಾಗ್, ವಕೀಲರಾದ ಸುಭಾಷ್ ನಾರ್ವೇಕರ್, ಉಮೇಶ್ ನಾಯ್ಕ್, ದೀಕ್ಷಿತ್ ನಾಯಕ್, ಅನಂತ ತಲಗೇರಿ, ಬಿಡಿ ನಾಯ್ಕ್, ವಿಎಸ್ ನಾಯಕ್, ಪಿಟಿ ನಾಯಕ್, ನಾರಾಯಣ ನಾಯಕ್, ಜಗದೀಶ್ ಹಾರ್ವಾಡ್ಕರ್, ಆರ್ಟಿಜಿ ನಿತ್ಯಾನಂದ ಕವರಿ, ಎಂಪಿ ಭಟ್, ಮೌನೇಶ್, ತೇಜ್ ಬಂಟ್, ವಿನಾಯಕ್ ನಾಯ್ಕ್, ಮಮತಾ ಸೇರಿದಂತೆ ಇತರೆ ವಕೀಲರು ಇದ್ದರು. ಹಿರಿಯ ಮತ್ತಿತರ ನ್ಯಾಯಾಧೀಶರು ಸಾಕಷ್ಟು ಮುಂಚಿತವಾಗಿಯೇ ಲೋಕ ಅದಾಲತ್ ಕುರಿತು ಪೂರ್ವಭಾವಿ ಸಭೆ ಕರೆದು ಸಂಬಂಧಿಸಿದ ಕೆಲ ಬ್ಯಾಂಕ್ ಮತ್ತು ಹಣಕಾಸು ಸಂಸ್ಥೆಯವರಿಗೆ, ವಿವಿಧ ಇಲಾಖೆಯವರಿಗೆ ಅಗತ್ಯ ಸಲಹೆ ಸೂಚನೆ ನೀಡಿದರು. ಅಲ್ಲದೆ ಕಾನೂನು ಅರಿವು ನೆರವು ಇತರ ಕಾರ್ಯಕ್ರಮಗಳಲ್ಲಿ ಜನಸಾಮಾನ್ಯರಿಗೆ ಅದಾಲತ್ ಪ್ರಯೋಜನಗಳ ಕುರಿತು ಮನಮುಟ್ಟುವಂತೆ ತಿಳಿಸಿ ವ್ಯಾಪಕ ಪ್ರಚಾರವನ್ನು ನೀಡಿದರು. ಅದೆಲ್ಲದರ ಫಲ ಎನ್ನುವಂತೆ ನಾನಾ ಕಾರಣಗಳಿಂದ ಕೋರ್ಟ್ನಲ್ಲಿ ವ್ಯಾಜ್ಯ ಪ್ರಕರಣಗಳು ದಾಖಲಾಗಿದ್ದ ನೂರಾರು ಜನರು ಲೋಕ ಅದಾಲತ್ ಅವಕಾಶ ಸದುಪಯೋಗಪಡಿಸಿಕೊಂಡರು. ತಾಲೂಕು ಕಾನೂನು ಸೇವಾ ಸಮಿತಿಯ ಕಾರ್ಯದರ್ಶಿ, ಹಿರಿಯ ಸಿವಿಲ್ ಮತ್ತು ಜೆಎಂಎಫ್ಸಿ ನ್ಯಾಯಾಧೀಶರಾದ ಮನೋಹರ್ ಎಂ, ಸಿವಿಲ್ ಮತ್ತು ಜೆಎಂಎಫ್ಸಿ ನ್ಯಾಯಾಧೀಶರಾದ ಪ್ರಶಾಂತ್ ಬಾದವಾಡಗಿ, ಅಡಿಷನಲ್ ಸಿವಿಲ್ ನ್ಯಾಯಾಧೀಶರಾದ ಅರ್ಪಿತಾ ಬೆಲ್ಲದ್ ನ್ಯಾಯಾಲಯ ಕಲಾಪಗಳನ್ನು ನಿರ್ವಹಿಸಿದರು. ಲೋಕ ಅದಾಲತ್ನ ಕಲಾಪಗಳಲ್ಲಿ ತಾಲೂಕು ಕಾನೂನು ಸೇವಾ ಸಮಿತಿಯ ಪರವಾಗಿ ನೋಟರಿ ಸಂಘದ ಜಿಲ್ಲಾಧ್ಯಕ್ಷ ಮತ್ತು ವಕೀಲರಾದ ನಾಗಾನಂದ ಐಬಂಟ್, ಗುರು ವಿ ನಾಯ್ಕ್, ಗಜಾನನ್ ನಾಯ್ಕ್ ವಿಶೇಷ ಸಂಧಾನಕಾರರಾಗಿದ್ದರು. Canara plus news, Ankola.